ಕರಾವಳಿಯ ಯುವಕರು ಉದ್ಯೋಗ ಅರಸಿ ಬೆಂಗಳೂರು, ಮುಂಬೈ, ಗಲ್ಫ್ ದೇಶಗಳಿಗೆ ಹೋಗುವುದು ಸಾಮಾನ್ಯ. ಆದರೆ ಬೈಂದೂರು ತಾಲೂಕು ಕೊಡೇರಿಯ ಸಾಹಸಿ ಯುವಕನೊಬ್ಬ ಅಪರೂಪದ ಪಂಜರ ಮೀನು ಕೃಷಿ ಮಾಡುವುದಲ್ಲದೆ ರಾಜ್ಯದ ಇತರ ಭಾಗಗಳಲ್ಲಿಯೂ ಈ ಕೃಷಿ ಮಾಡಲು ಆಸಕ್ತರಾಗಿರುವವರಿಗೆ ಮಾರ್ಗದರ್ಶನ ನೀಡುವ ಮಹತ್ತರವಾದ ಕೆಲಸ ಮಾಡ್ತಿದ್ದಾರೆ. ಹೌದು, ಬೈಂದೂರು ತಾಲೂಕಿನ ಕೋಡೇರಿಯ ರಮೇಶ್ ಕಾರ್ವಿ ಅವರು ಕಳೆದ 13 ವರ್ಷಗಳಿಂದ ವಿಶೇಷವಾದ ಪಂಜರ ಮೀನು ಕೃಷಿಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಆ ಮೂಲಕ ಯುವ ಸಮುದಾಯಕ್ಕೆ ಪ್ರೇರಣೆಯಾಗುವ ಕೆಲಸವೊಂದನ್ನು ಮಾಡ್ತಿದ್ದಾರೆ. ಅವರ ಈ ಸಾಹಸಗಾಥೆಯ ಸಂದರ್ಶನ ನಿಮಗಾಗಿ ಇಲ್ಲಿದೆ.
ರಮೇಶ್ ಕಾರ್ವಿ, ಬೈಂದೂರಿಂದ ಕೊಡೇರಿ. ನಾನು ಸಾಧಾರಣ ಒಂದು 13 ವರ್ಷದಿಂದ ಮೀನು ಕೃಷಿ ಮಾಡ್ತಾ ಇದ್ದೆ. ಅಂದರೆ ನಮ್ಮದು ಈಗ ನಾವು ಆಂಧ್ರದಿಂದ ತಂದು ಮರಿಗಳನ್ನು ತಂದು ಇದರಲ್ಲಿ ಪಂಜರದಲ್ಲಿ ಹಾಕಿ ದೊಡ್ಡ ಮಾಡೋದು. ಮೀನು ಕೃಷಿ ಅಂದರೆ ನಾವು ಈ ಮಾಮೂಲಿ ದೋಣಿಗೆ ಹೋಗಿ ಮೀನು ಹಿಡೋದಕ್ಕಿಂತ ಇದು ನಮ್ಮ ಪಂಜರ ಕೃಷಿ ಅಂದರೆ ನಮ್ಮದು ಒಂದು ಇನ್ವೆಸ್ಟ್ಮೆಂಟ್ ಸಣ್ಣ ಅಮೌಂಟ್ ಆಗಿರುತ್ತದೆ, ಅದು ಆದಾಯ ಸ್ವಲ್ಪ ಜಾಸ್ತಿ ಇರುತ್ತೆ. ಇನ್ವೆಸ್ಟ್ಮೆಂಟ್ ಅಂದರೆ ದೋಣಿ, ಬಲೆ, ಇಂಜನ್ ಅಂದರೆ ಸಾಧಾರಣ ಒಂದು 4ರಿಂದ 5 ಲಕ್ಷ, 5-6 ಲಕ್ಷ ತನಕ ಹೋಗ್ತದೆ. ಇದಂದರೆ ಒಂದು 1 ಲಕ್ಷದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದರೆ ನಮ್ಗೆ ಅಂದಾಜು ಒಂದು ಸರಾಸರಿ 1 ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡಿದರೆ ನಮಗೊಂದು 3 ಲಕ್ಷದಿಂದ 4 ಲಕ್ಷ, ಒಳ್ಳೆ ಬೆಳೆದ್ರೆ ಒಂದು 5 ಲಕ್ಷ ತನಕನೂ ಹೋಗುತ್ತೆ. ಅಂದರೆ ಪಂಜರ ಕೃಷಿ ಮಾಡೋದು ಅಂದರೆ ನಾವೆಲ್ಲ ಮಾಡೋದು ಈಗ ದೋಣಿಗೆ ಹೋಗಿ ಸೈಡಾಗಿ ಮಾಡ್ತಾಯಿದ್ವಿ. ಅಂದರೆ ಇದನ್ನೇ ದುಡ್ಡು ಹಣ ಇದ್ದವರು ಇದನ್ನೇ ಓನಾಗಿ ಒಂದು ಸ್ವಂತ ಮಾಡಿದರೆ, ದೊಡ್ಡ ಬಿಸ್ನೆಸ್ಸಲ್ಲಿ ಮಾಡಿದರೆ ಒಳ್ಳೆ ಆದಾಯ ಕಂಡುಕೊಳ್ಬೋದು ಇದರಲ್ಲಿ. ಅಂದರೆ ಇದು ನಮ್ಮ ಫ್ರೆಂಡೆಲ್ಲ ಉಡುಪಿಯಲ್ಲೆಲ್ಲ ಮಾಡ್ತಾಯಿದ್ರು ಸ್ವಲ್ಪ ದೊಡ್ಡ ಬಜೆಟಲ್ಲಿ.
ಯಾವ್ಯಾವ ಜಾತಿಯ ಮೀನುಗಳನ್ನು ಬೆಳೀತಿದ್ದೀರಿ?
ನಾವು ಸೀಬಾಸ್ ಇವಾಗ ಇದರಲ್ಲಿ ಇದು ಒಂದು ಪಂಜರದಲ್ಲಿ ಸೀಬಾಸ್ ಬಿಟ್ಟರೆ ಬೇರೆ ಯಾವ ಜಾತಿದು ಹಾಕಲಿಕ್ಕಿಲ್ಲ. ಬೇರೆ ಯಾವುದಾದ್ರೂ ಜಾತಿದು ಹಾಕಿದರೆ ಅದು ಹಂಟಿಂಗ್ ಮಾಡ್ತದೆ, ಹಿಡ್ಕೊಂಡು ತಿಂತದೆ. ಈ ಜಾತಿ ಇದು ನಾನ್ ವೆಜ್ ಸೀಡ್, ಅಂದರೆ ಇದು ಇನ್ನೊಂದು ಜಾತಿನ ಮೀನು ಹಿಡಿದು ತಿನ್ನುವಂಥ ಗುಣ ಇದೆ ಇದರಲ್ಲಿ, ಈ ಸೀಬಾಸಲ್ಲಿ. ಸೀಬಾಸ್ ಮತ್ತು ವೇರಿಯೇಷನ್ ಇರಬಾರ್ದು, ಸೈಜ್ ದೊಡ್ಡ ಮತ್ತು ಸಣ್ಣ ಮಿಕ್ಸ್ ಇದ್ದರೆ ಸಣ್ಣ ಮೀನನ್ನು ಅಟ್ಯಾಕ್ ಮಾಡಿ ತಿಂದ್ಬಿಡ್ತವೆ ಪೂರ್ತಿ. ಇವಾಗ ನಾವು ಗ್ರೇಡಿಂಗ್ ಮಾಡಬೇಕು. ಈಗ ನಾವು ಮರಿ ಬಿಟ್ಟಿದ ನಂತರ ಒಂದು ತಿಂಗಳ ನಂತರ, 40 ದಿನದ ನಂತರ ನಾವು ಒಂದ್ಸರಿ ಗ್ರೇಡಿಂಗ್ ಮಾಡಬೇಕು. ಗ್ರೇಡಿಂಗ್ ಮಾಡಿದ ನಂತರ ಎಲ್ಲ ಜಾತಿ ಒಂದೇ ಸೈಜದ ಮೀನು ಬೇರೆ ಇಡಬೇಕು, ಮತ್ತು ಅದರಲ್ಲಿ ಸಣ್ಣ ಮೀನನ್ನು ಬೇರೆ ಇಡಬೇಕು.
ಎಷ್ಟು ಜಾತಿ ಮೀನುಗಳಿವೆ ಅದು?
ಇದರಲ್ಲಿ ಒಂದೇ ಜಾತಿ ಮೀನು ಇರೋದು.
ಮತ್ತೆ ಬೆಳವಣಿಗೆ ಎಷ್ಟು ತಿಂಗಳಿಗೆ ನೀವು ಅದನ್ನು ಹಿಡಿತೀರಾ, ಹೇಗೆ?
ಸೀಬಾಸ್ ಅಂದರೆ ಸೀಬಾಸ್ ಮಾತ್ರ ಇರೋದು ಇದರಲ್ಲಿ. ಅದು ಒಂದ್ಸರಿ ಗ್ರೇಡಿಂಗ್ ಮಾಡೋದು ಒಂದು ತಿಂಗಳಲ್ಲಿ ಒಂದ್ಸರಿ ಗ್ರೇಡಿಂಗ್ ಮಾಡ್ತೀವಿ. ಆಮೇಲೆ ಒಂದು 15 ಅಥವಾ 14-15 ತಿಂಗಳಲ್ಲಿ ಹಾರ್ವೆಸ್ಟ್ ಮಾಡ್ತೀವಿ. 1000 ಮೀನು ಬಿಟ್ಟರೆ ನಮಗೆ ಸರ್ವೆಲ್ಲ ಸಾಧಾರಣ ಒಂದು 800-700 ಮೀನು ಹಾಗೆ ಸಿಗ್ತದೆ.
ವರ್ಷದಲ್ಲಿ ಎಷ್ಟು ಬೆಳೆಯನ್ನು ಬೆಳಿಬೋದು?
ಒಂದೇ ಬೆಳೆ, ವರ್ಷದಲ್ಲಿ ಒಂದೇ ಬೆಳೆ ಬೆಳೀಲಿಕ್ಕೆ ಆಗೋದು. ಅಂದರೆ ಮಳೆಗಾಲದಲ್ಲಿ ಒಳಗಡೆ ಆದಷ್ಟು ತೆಗಿಲಿಕ್ಕೆ ಟ್ರೈ ಮಾಡ್ತೀವಿ. ಇಲ್ಲ ಮಳೆಗಾಲದಲ್ಲಿ ಇಡಬೇಕಾದ ಪರಿಸ್ಥಿತಿ ಬರುತ್ತೆ ಒಂದೊಂದು ಸಾರಿ, ಸಣ್ಣ ಆಗಿರುತ್ತೆ, ದೊಡ್ಡ ಆಗಿರೋದಿಲ್ಲ, ಕೆಜಿ ನಮ್ಗೆ ಕಟಾವಿಗೆ ಬಂದಿರೋದಿಲ್ಲ. ಆ ಟೈಮಲ್ಲಿ ನಾವು ಇಟ್ಟಿರಬೇಕಾಗತ್ತೆ ಇದರಲ್ಲಿ. ಆವಾಗ ಸ್ವಲ್ಪ ಫ್ಲಡ್ ಇದು ನೆರೆಲ್ಲ ಬಂದರೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ, ಅದನ್ನು ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ.
ಮಳೆಗಾಲದಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ.
ಹಾಂ, ತುಂಬ ಅಂದರೆ ನಮ್ಮದು ಮಳೆಗಾಲದಲ್ಲಿ ಇದು
ಮಳೆಗಾಲ ನಂತರನೇ ನೀವು ಅಲ್ಲ, ಮಳೆಗಾಲ ನಂತರನೇ ನೀವು ಮೀನಿನ ಮರಿಗಳು ಬಿಡ್ತೀರಾ ಹೇಗೆ?
ಮಳೆಗಾಲ ಎಂಡ್ ಆಗಿ ಆಗ ಸೆಪ್ಟೆಂಬರ್ ಅಕ್ಟೋಬರಲ್ಲಿ ನಾವು ಮೀನು ಮರಿಗಳನ್ನು ಪಂಜರಕ್ಕೆ ಬಿಡೋದು.
ಯಾವ ಯಾವ ಮಂತಲ್ಲಿ ಬೆಳವಣಿಗೆ ಬರುತ್ತೆ? ನೀವು ಹಿಡಿಯುವುದು ಯಾವ ಯಾವ
ಅದು ಜೂನ್ ಜುಲೈಯಲ್ಲಿ ನಾವು ಹಾರ್ವೆಸ್ಟ್ ಮಾಡ್ತೀವಿ. ಜೂನ್ ಜುಲೈಯಲ್ಲಿ ಹಾರ್ವೆಸ್ಟ್ ಮಾಡ್ತೀವಿ. ಅದರಲ್ಲಿ ಸಣ್ಣ ಮರಿಗಳು ಇದ್ದರೆ ಅದನ್ನೇ ಇಟ್ಟು ನೆಕ್ಸ್ಟ್ ಮಂತಲ್ಲಿ ನಾವು ಹಾರ್ವೆಸ್ಟ್ ಮಾಡೋದು.
ಎಲ್ಲ ಪಂಜರದಲ್ಲೇ ಇಡ್ತೀರಾ ಹೇಗೆ?
ಪಂಜರದಲ್ಲೇ ಇಡ್ತೀವಿ, ಪಂಜರದಲ್ಲೇ ಇಡ್ತೀವಿ.
ನೆರೆಗೆ ಹೋಗುವಂತ
ದೊಡ್ಡ ನೆರೆಗೆ ಹೋಗುವಂಥ ಇದು ಇರುತ್ತೆ. ಆವಾಗ ನಾವು ಆ್ಯಂಕರಿಂಗ್, ಈ ಆ್ಯಂಕರ್ ಮಾಡ್ತೀವಲ್ಲ, ಈ ಕೇಜಿಗೆ ಆ್ಯಂಕರ್ ಮಾಡ್ತೀವಲ್ಲ, ಅದನ್ನು ಸ್ವಲ್ಪ ಸ್ಟ್ರಾಂಗ್ ಮಾಡಿ ಹಾಕಿ ಇದು ಮಾಡೋದು. ಆ ಆ್ಯಂಕರ್ ಹಾಕಿದರೂ ಕೂಡ ಒಂದೊಂದು ಟೈಮಲ್ಲಿ ಕಟ್ಟಾಗಿ, ನಂದು ಒಂದು 3 ವರ್ಷ ಹಿಂದೆ 2 ಪಂಜರ ಕಟ್ಟಾಗಿ ಸಮುದ್ರಕ್ಕೆ ಹೋಗಿ ತುಂಬ ಒಂದು 4 ಲಕ್ಷ ಹಾನಿಯಾಗಿದ್ದು ಉಂಟು.
ಎಷ್ಟು ಪಂಜರ ಇದೆ ನಿಮ್ಮ ಬಳಿ?
ನಮ್ಮಲ್ಲಿ ಇದು ಒಂದು, ಅದು ಒಂದು, 2, ಅದು ನಮ್ಮ ಭಾವಂದು, ಒಟ್ಟು 4 ಪಂಜರ ನಮ್ಮದು.
ನಿಮಗೆ ಬಿದ್ದಂಥ ವೆಚ್ಚ ಎಷ್ಟಾಗಿರ್ಬೋದು?
ಇವಾಗ ಒಂದೊಂದು ಪಂಜರಕ್ಕೆ ಸಾಧಾರಣ 1,10,000 ಬೀಳುತ್ತೆ. 1 ಲಕ್ಷ ಮಿನಿಮಮ್ 1 ಲಕ್ಷ ಹಿಡಿಬಹುದು, 1 ಲಕ್ಷ ಬೀಳ್ತದೆ ಒಂದೊಂದು ಪಂಜರಕ್ಕೆ.
ಮೀನುಗಾರಿಕೆ ಇಲಾಖೆಯಿಂದ ಸಬ್ಸಿಡಿಗಳು ಏನಾದರೂ ಸಿಗ್ತದೆ ಹೇಗೆ?
ಸಬ್ಸಿಡಿ ಸರ್ ಒಂದು 2-3 ವರ್ಷ ಹಿಂದೆ ಸಬ್ಸಿಡಿ ಎಲ್ಲ ಸಿಗ್ತಾ ಇತ್ತು. ಇವಾಗ ಏನಂದರೆ ಈ ಭಾಗದಲ್ಲಿ ಸಬ್ಸಿಡಿಗೋಸ್ಕರ ತುಂಬ ಜನ ಅಪ್ಲೈ ಮಾಡಿದರು. ಅಂದರೆ ತುಂಬ ಅಂದರೆ ಒಂದು 2000 ಅರ್ಜಿ ಹೋಗಿದ ಕಾರಣ ಈಗ ನಮಗೆ ನಾವು ಈಗ ನಿಜವಾಗಿ ಮೀನು ಕೃಷಿ ಮಾಡ್ತಾ ಇದ್ದವರಿಗೂ ಸಿಗ್ತಾ ಇಲ್ಲ. ಏನಕ್ಕಂದರೆ ಅವರು ಎಲ್ಲ ಈಗ ಮೇಲ್ಗಡೆ ಸಬ್ಸಿಡಿ ಅಂದರೆ ಹಣದ ಆಸೆಗೆ ಬೇರೆ ಇವರೆಲ್ಲ ಅಪ್ಲಿಕೇಶನ್ ಕೊಟ್ಟಿದ್ದು. ಅದಕ್ಕಾಗಿ ಎಲ್ಲರೂ ಕೊಟ್ಟಿದ್ದ ಕಾರಣ ಅಪ್ಲಿಕೇಶನ್ ಫುಲ್ ಆಗಿದೆ. 2000 3000 ಏನೋ ಅರ್ಜಿ ಆಗಿದೆ ಅಂತೆ, ಯಾವುದಕ್ಕೆ ಸಿಗ್ತಾ ಇಲ್ಲ.
ಈಗ ನಿಜವಾದ ಫಲಾನುಭವಿಗಳು ಯಾವುದೇ ರೀತಿ ಸಬ್ಸಿಡಿ ಸಿಗ್ತಾ ಇಲ್ಲ.
ನಿಜವಾದ ಫಲ ಹೇಳಿದ್ದು ಮೇಡಮ್ ಸರ್, ನಾವು ಇಲ್ಲಿ ನಮ್ಮ ಡಿಪಾರ್ಟ್ಮೆಂಟ್ ಕುಂದಾಪುರದಲ್ಲಿ ಹೇಳಿದ್ದು, ಅವರು ಹೇಳೋದು ಇಷ್ಟೇ, ನಿಮ್ಮದು 2000 ಅರ್ಜಿ ಉಂಟು, ಅದು ಅದೇ ಕತೆ ಹೇಳೋದು ಬಿಟ್ಟರೆ ಮತ್ತೆ ಬೇರೆ ಅಂತ ಹೇಳಲಿಕ್ಕಿಲ್ಲ ಅವರು.
ಸರ್ಕಾರಕ್ಕೆ ಏನನ್ನ, ಇಲಾಖೆಗೆ ಏನನ್ನ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಅದನ್ನು ಬಿಟ್ಟು ಈಗ ಯಾರೆಲ್ಲ ಮಾಡ್ತಾ ಇದ್ದಾರೆ ಅವರಿಗೆ ಕೊಡಿ ಅಂತ ಹೇಳ್ತಾ ಇದ್ವಿ ನಾವು.
ಒಂದು ಸ್ಥಳ ಪರಿಶೀಲನೆ ಮಾಡಿಬಿಟ್ಟು
ಸ್ಥಳ ಪರಿಶೀಲನೆ ಮಾಡಿ ನೀವು ಮೀನು ಮರಿ ಯಾರೆಲ್ಲ ಬಿಟ್ಟಿದ್ರು, ಯಾರೆಲ್ಲ ಒಂದು ಇದು ಮಾಡಿ ವೀಕ್ಷಣೆ ಮಾಡಿ ನೀವು ಇದು ಸಬ್ಸಿಡಿ ಕೊಡುವ ವ್ಯವಸ್ಥೆ ಕೂಡ ಮಾಡಿ.
ದಾಖಲಾತಿಯ ಮುಖಾಂತರ ಸಬ್ಸಿಡಿ.
ಅದು ಹೇಳಿದರೆ ಅವರು ಹೇಳೋದು 2000 ಅರ್ಜಿ ಉಂಟು, ಅದು ಹಾಗೆ ಹೀಗೆ ಅದೇ ಕತೆ ಹೇಳ್ತಾರೆ. ಅದು ಇವಾಗ ನಾವು ಸಬ್ಸಿಡಿದು ಆಸೆ ಇಟ್ಕೊಳ್ಳಿಲ್ಲ. ನಾವು ಈಗ ಈ ಪಂಜರ ಕೃಷಿಯನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದು ಒಂದು 4 ವರ್ಷದಿಂದ 3 ವರ್ಷದಿಂದ ಸಬ್ಸಿಡಿ ಅಂತ ಬರ್ತಾ ಇಲ್ಲ ಇಲ್ಲಿ ಈ ಕಡೆ.
ಒಂದು 5 ಪಂಜರದಲ್ಲಿ ಒಂದು ಮಿನಿಮಮ್ 5 ಲಕ್ಷ ಇನ್ವೆಸ್ಟ್ ಮಾಡಿದ್ರೆ ಎಷ್ಟು ಆದಾಯವನ್ನು ಗಳಿಸ್ಬೋದು ನಿಮ್ಮ ಲೆಕ್ಕಾಚಾರದಲ್ಲಿ?
ಹಾಂ, ಒಂದೊಂದು ಪಂಜರದಲ್ಲಿ ಸಾಧಾರಣ ಒಂದು 700 kg ಮೀನು ಸಿಕ್ಕರು ಸಾಧಾರಣ ಒಂದು 3 ಲಕ್ಷ ತನಕ, ಒಂದು ಪಂಜರದಲ್ಲಿ.
ಒಂದು ಅಂದ್ರೆ 5 ಪಂಜರಕ್ಕೆ 15 ಲಕ್ಷ.
ಹಾಂ, 15. ಅದರಂದ್ರೆ ಅದು ಆ ಪಂಜರದಲ್ಲಿ ನಾವು ವೈಲ್ಡ್ ಸೀಡ್, ಈ ಹೊಳೆಯಲ್ಲೇ ಸಿಗುವಂಥ ಮೀನುಂಟಲ್ಲ, ಅದನ್ನು ಕಲೆಕ್ಟ್ ಮಾಡಿ ಇಟ್ಟಿದ್ದು.
ಹಾಂ ಹಾಂ ಹಾಂ.
ಇದು ನಾವು ಹಣ ಕೊಟ್ಟು.
ಇದು ಸಿಹಿ ನೀರಿನಲ್ಲೂ ಸಾಕ್ಬೋದಾ?
ಹಾಂ, ಸಿಹಿ ನೀರು ಈಗ ಮಳೆಗಾಲದಲ್ಲಿ ಚಪ್ಪೆ ನೀರು ಬರ್ತಾವಲ್ಲ, ಅದೇನು ಪ್ರಾಬ್ಲಮ್ ಆಗುತ್ತೆ.
ಅಲ್ಲ, ಬೇರೆ ಕೆರೆ ಮತ್ತು ಹಳ್ಳ ಕೊಳ್ಳಗಳಿರುವಂತ ಸಾಕ್ಬೋದು.
ಹಾಂ, ಹಳ್ಳದಲ್ಲೂ ಸಾಕ್ಬೋದು ಸಾಕ್ಬೋದು, ಹಾಗೆ ಅಂತ ಇಲ್ಲ.
ಯಾವ ಜಾತಿ ಮೀನುಗಳು ಸಿಹಿ ನೀರಿನಲ್ಲಿ ಸಾಕ್ಬೋದು?
ಈ ಸೀ ಬಾಸನ್ನೇ, ಸೀ ಬಾಸ್ ಈಗ ಬೆಳಿತಿದ್ದೀವಲ್ಲ, ಇದನ್ನು ನಾವು ಚಪ್ಪಿ ನೀರಲ್ಲಿ ಸಾಕುವಂತ ಇದು ಉಂಟು, ತಳಿ ಉಂಟು ಇದರಲ್ಲಿ ಸೀ ಬಾಸ್.
ಹಾಂ ಹಾಂ ಹಾಂ. ಸೀ ಬಸ್.
ಸೀ ಬಾಸ್ ಇವಾಗ ಬೆಂಗಳೂರು ಇದು ನಾವೇ ಮಾರ್ಕೆಟಿಂಗ್ ಮಾಡ್ತೀವಿ.
ಇದು ಮಾರುಕಟ್ಟೆಯನ್ನು ಹೇಗೆ ಮಾಡ್ತೀರಾ ನೀವು?
ಇದು ನಾವು ಗೋವಾ, ಆ ಕಡೆ ಮುಂಬೈ, ಆ ಕಡೆ ಬೆಂಗಳೂರು, ಅಲ್ಲಿ ಎಲ್ಲ ಮಾರ್ಕೆಟಿಂಗ್ ರೇಟು ಒಳ್ಳೆ ಉಂಟು, ನಮ್ಮದು ಕ್ವಾಲಿಟಿ ಉಂಟು, ಅಲ್ಲಿಗೆ ನಾವೇ ಹಾಕ್ತೀವಿ,
ಯಾವ ರೀತಿ? ಈಗ ಮೀನು ಸಾಕಿದ ಮೇಲೆ ಮಾರುಕಟ್ಟೆ ಕೂಡ ಅದಕ್ಕಿದೆ, ನೀವೇ ಮಾಡ್ತೀರಾ?
ನಾವೇ ಮಾಡ್ತೀವಿ. ಅಂದರೆ ನಾವು ಮರಿ ಯಾರಿಗೆಲ್ಲ ಕೊಡ್ತೀವಿ, ಅವರು ನಮಗೆ ಮಾರ್ಕೆಟಿಂಗ್ ನಾವೇ ತಗೊಳ್ತೀವಿ, ಅವ್ರ ಹತ್ರನೂ ನಾವೇ ಖರೀದಿ ಮಾಡ್ತೀವಿ, ಮರಿಗಳನ್ನು ಕೊಡ್ತೀವಿ.
ಈಗ ನೀವು ಮೀನು ಮರಿನ ಕೂಡ ಸಪ್ಲೈ ಮಾಡ್ತೀರಾ? ಯಾವ ಯಾವ ಜಾತಿ ಮೀನು ಮರಿಗಳು ಸಪ್ಲೈ ಮಾಡ್ತೀರಾ?
ನಾವು ಮರಿ ಸೀಬಾಸ್ ಸಪ್ಲೈ ಮಾಡ್ತೀವಿ. ವೈಲ್ಡ್ ಸೀಡ್ ನಮ್ಮ ಹತ್ರ ಸ್ವಲ್ಪ ಜಾಸ್ತಿ ನಮ್ಮ ಕೆಜಿಗಾಗಿ ಉಳಿದ್ರೆ ಮತ್ತೆ ಬೇರೆಯವರಿಗೂ ಕೂಡ ಸಪ್ಲೈ ಮಾಡ್ತೀವಿ.
ಇದಕ್ಕೆ ಫುಡ್ ಹೇಗೆ, ಎಲ್ಲಿಂದ ತರ್ತೀರಾ, ಯಾವುದು?
ಫುಡ್ ನಾವು ಮೀನು ವೇಸ್ಟೇಜ್, ಅಂದರೆ ನಮ್ಮದು ದೋಣಿ ಉಂಟು, ಫಿಶಿಂಗ್ ಹೋಗೋ ದೋಣಿ ಉಂಟು, ಆ ದೋಣಿಯಲ್ಲಿ ಮೀನು ವೇಸ್ಟೇಜ್ ಮೀನೆಲ್ಲ ಸಿಗ್ತಾವಲ್ಲ, ಅದನ್ನು ನಾವು ಇದಕ್ಕೆ ಕಟ್ಟಿಂಗ್ ಮಾಡಿ ಹಾಕುವಂಥ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ.
ಈಗಿನ ಯುವಕರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಈಗಿನ ಯುವಕರು ಅಂದರೆ ಈಗ ಪಾರ್ಟ್ ಟೈಮ್ ಜಾಬ್ ಆಗಿ ಕೂಡ ಇದನ್ನು ಮಾಡ್ಬೋದು. ಇನ್ವೆಸ್ಟ್ಮೆಂಟ್ ಇದ್ದರೆ ನಮ್ಮದು ದೊಡ್ಡ ಇನ್ವೆಸ್ಟ್ಮೆಂಟ್ ಹಾಕಿ ಇದು ಮಾಡಿದ್ರೆ ತುಂಬ ಉತ್ತಮ ಆದಾಯ ತೆಗಿಬೋದು.
ನಿಮ್ಮಿಂದ ಯುವ ಜನತೆ ಮಾರ್ಗದರ್ಶನ ಯಾವ ರೀತಿ ಸಿಗುತ್ತೆ, ಅವ್ರು ಯಾವ ರೀತಿ ಬಳಸ್ಕೊಳ್ಬೋದು?
ಅಂದರೆ ನಾವು ಈಗ ಇಲ್ಲಿ ಇವರಿಗೆ ಮಾಡೋರು, ಈಗ ಹೊಸ್ದಾಗಿ ಮಾಡೋರು ಇದ್ದರೆ ನಮ್ಮ ಹತ್ರ ಕೇಳಿದರೆ ನಮಗೆ ತಿಳಿದ, ನಾವು 13 ವರ್ಷದಿಂದ ಈ ಕೇಜ್ ಕಲ್ಚರ್ ಮಾಡ್ತಿದ್ವಿ, ನಮಗೆ ತಿಳಿದ ಒಂದು ಮಾಹಿತಿಯನ್ನು ಅವರಿಗೆ ಹೇಳಲು ಇಷ್ಟಪಡ್ತೇವೆ.
ನೀವು ಯಾವುದೇ ಕ್ಷಣದಲ್ಲಿ ಬೇಕಾದರೂ ನೀವು ಮಾಹಿತಿಯನ್ನು
ಹಾಂ, ಕೇಳಿದರೆ ನಾವು ಕೂಡ ಪಂಜರ ಮಾಡಲಿಕ್ಕೆ ಫಸ್ಟ್ ಟೈಮ್ ಅವರು ಮಾಡೋದು, ಇನ್ವೆಸ್ಟ್ಮೆಂಟ್ ಹಾಕಿ ಅವರಿಗೆ ಪಂಜರ ಮಾಡಲಿಕ್ಕೇನು.
ನಿಮ್ಮ ಭೇಟಿ ಮಾಡಬೇಕಿದ್ರೆ ಯಾವ ಯಾವ ಸ್ಥಳದಲ್ಲಿ ಭೇಟಿ ಮಾಡ್ಬೋದು?
ಹಾಂ, ಇಲ್ಲಿ ನಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ, ಕಾಂಟ್ಯಾಕ್ಟ್ ನಂಬರ್ ಆಗಿ ಕೊಡ್ತೀವಿ. ಅವರು ಕಾಂಟ್ಯಾಕ್ಟ್ ಕಾಲ್ ಮಾಡಿದರೆ 8105650964 ಈ ನಂಬರ್ಗೆ ಕಾಲ್ ಮಾಡಿದರೆ ನಾವು ಎನಿ ಟೈಮ್ ನಿಮಗೆ ಕೇಜಿಗೆ ಪಂಜರ ಈಗ ಫಸ್ಟ್ ಟೈಮ್ ಮಾಡೋದು, ಅವರಿಗೆ ಪಂಜರ ಮಾಡಲಿಕ್ಕೆ ಗೊತ್ತಿಲ್ಲ. ಆ ಪಂಜರವನ್ನು ಕೂಡ ನಾವು ಆ ವೆಚ್ಚದಲ್ಲಿ ನಾವು ಒಂದು ವೆಚ್ಚದಲ್ಲಿ ನಾವು ಕಡಿಮೆ ವೆಚ್ಚದಲ್ಲಿ ನಾವು ಇಲ್ಲಿ ಮಾಡೋದು ಯಾವ ವೆಚ್ಚದಲ್ಲಿ, ಅದೇ ವೆಚ್ಚದಲ್ಲಿ ನಾವು ಅವರಿಗೆ ಬಂದು ಮಾಡಿಕೊಡುವ ವ್ಯವಸ್ಥೆ ಕೂಡ ಮಾಡ್ತೀವಿ. ನಮ್ಮದು ಫ್ರೆಂಡ್ಸ್ ಎಲ್ಲ ಇದ್ದಾರೆ, ನಮ್ಮ ಮೀನುಗಾರಿಕೆ ಹೋಗುವವರಿಗೆ ದೋಣಿ ಎಲ್ಲ ರಜೆ ಇದ್ದವಾಗ ಒಂದು ಬಂದು ಅವರಿಗೆ ಬೇಕಾದರೆ ಮಾಡಿಕೊಡುವ ವ್ಯವಸ್ಥೆ ಕೂಡ ಮಾಡಿಕೊಡ್ತೀವಿ.
Thank you.
ಮೀನು ಮರಿಗಳನ್ನು ನಾವೇ ಸಪ್ಲೈ ಮಾಡ್ತೀವಿ, ಪಂಜರ ಕೂಡ ನಾವೇ ರೆಡಿ ಮಾಡಿ ಕೊಡ್ತೀವಿ. ಮೀನು ದೊಡ್ಡ ನಂತರ ಬೆಳೆದ ನಂತರ ಹಾರ್ವೆಸ್ಟಿಂಗ್ ಟೈಮಲ್ಲಿ ಮಾರ್ಕೆಟಿಂಗ್ ಕೂಡ ನಾವೇ ತಗೊಳ್ತೀವಿ. ನಾವೇ ತಗೊಂಡು ನಿಮಗೆ ಆ ರೇಟು ಓಕೆ ಆದರೆ ನಾವೀಗ ಇವಾಗೆಲ್ಲ 450 460 ರೂಪಾಯಿ ರೇಟಲ್ಲಿ ನಾವು ಖರೀದಿ ಮಾಡ್ತಾ ಉಂಟು.
ನೀವೇ ಮಾಡಿಕೊಡಿ. ಮಾರುಕಟ್ಟೆ ರೇಟನ್ನು ನೀವು ಹಾಕೊಂಡು ನೀವೇ ಖರೀದಿ ಮಾಡ್ತೀರಾ?
ಮಾರುಕಟ್ಟೆ ಅದು ನಾವೇ ಖರೀದಿ ಮಾಡ್ತೀವಿ. ನಾವು ಈಗ ಕುಂದಾಪುರದಲ್ಲಿ ಮರಿಗಳನ್ನು ಕೊಟ್ಟಿದ್ದೀವಿ ಒಂದು 3 ವರ್ಷ ಹಿಂದೆಲ್ಲ. ಹೋದ ವರ್ಷ ನಮಗೆ ಮೀನು ದೊಡ್ಡ ಆದಮೇಲೆ ಅವರು ಕರೆ ಮಾಡಿ ನಮಗೆ ಕಾಲ್ ಮಾಡಿ ತಗೊಂಡೋಗ್ಲಿಕ್ಕೆ ಹೇಳಿದ್ರು ಮೀನು. ಅವರದ್ದು ಒಂದು 4 ಲಕ್ಷ 5 ಲಕ್ಷದ ಮೀನುಗಳನ್ನು ನಾವೇ ಖರೀದಿ ಮಾಡಿ ನಾವು ಮಾರ್ಕೆಟಿಂಗ್ ಮಾಡೋದು.
ಹಾಂ ಹಾಂ.
ಅವರಿಗೆ ನಾವು ಖರೀದಿ ಮಾಡಿದ ಎಷ್ಟು ಅಮೌಂಟ್ ಇದು ಉಂಟು ಅದನ್ನು ಕೆಜಿಗೆ 450 460 ಆ ರೇಟಲ್ಲಿ ಹಾಕಿ ಅವರಿಗೆ ಕೊಡುವಂಥದ್ದು.
ಈಗ ಇಂಥ ಒಂದು ಹೊಳೆಯಲ್ಲಿ ನೀವು ಪಂಜರ ಮೀನು ಕೃಷಿ ಮಾಡ್ಬೇಕಂತಿದ್ರೆ ಬೇರೆ ಒಂದು ವ್ಯಕ್ತಿ ಯಾವುದೇ ರೀತಿ ಲೈಸೆನ್ಸ್ ತಗೊಳ್ಬೇಕಾ, ಅನುಮತಿ ತಗೊಳ್ಬೇಕಾ, ಹೇಗೆ?
ಲೈಸೆನ್ಸ್ ಅಂದರೆ ನಮ್ಮ ಪಂಚಾಯತಿಯಿಂದ ನಾವು ಅನುಮತಿ ತಗೊಳ್ಬೇಕಾಗತ್ತೆ. ಪಂಚಾಯತಿಯಿಂದ ಪರ್ಮಿಷನ್ ಲೆಟರ್ ಬೇಕಾಗತ್ತೆ ಪಂಚಾಯತಿಯಲ್ಲಿ ಮಾತ್ರ, ಮತ್ತೆ ಯಾರದ್ದು ಪರ್ಮಿಷನ್ ಬೇಡ. ಏನಂದರೆ ನಮ್ಮ ಊರಿನವರು ಎಲ್ಲರೂ ಮಾಡ್ತಾಯಿದ್ರು. ಈಗ ನಮ್ಮ ಮನೆ ಹತ್ರದವರು ಎಲ್ಲರೂ.
ಈಗ ಬೇರೆ ಊರಿನವ್ರು ಬಂದು ಇಲ್ಲಿ ಮಾಡ್ಬೋದಾ?
ಇಲ್ಲ ಇಲ್ಲ ಇಲ್ಲ, ಅಂದರೆ ನಮ್ಮ ಗ್ರಾಮದಲ್ಲಿ ಇರುವವರು ಮಾಡ್ಬೋದು.
ಹಾಂ ಹಾಂ, ಆಯ್ತು.
ಬೇರೆಯವರು ಬಂದು ಮಾಡಲಿಕ್ಕೆ ಇಲ್ಲ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಅದು ನಮ್ಮ ಪಂಚಾಯತಿಯಲ್ಲಿ ಪರ್ಮಿಷನ್ ಕೊಟ್ಟರೆ ಮಾಡ್ಬೋದು.
ನಿಯಮಾವಳಿ ಅನುಸರಿಸ್ಕೊಂಡು ಮಾಡಿ.
ಹಾಂ, ನಿಯಮಾವಳಿ ಪ್ರಕಾರ ಮಾಡ್ಬೋದು. ಹಾಂ, ಪಂಚಾಯತಿಯಲ್ಲಿ ಪರ್ಮಿಷನ್ ತಗೊಳ್ಬೇಕು, ತಗೊಂಡ್ರೆ ಅವ್ರು ಕೊಟ್ಟರೆ ಮಾಡ್ಬೋದು.
ಓಕೆ.
ಇಲ್ಲಿ ನಮಗೆ ಈ 5ನೇ ವಾರ್ಡಲ್ಲಿ, ನಮ್ಮ ವಾರ್ಡಲ್ಲಿ ಪಂಚಾಯತಿಯಲ್ಲಿ ಈ ಕಡೆ ಇಲ್ಲಿ ಮಾಡ್ಬೋದಂತ ಅವರು ನಮಗೆ ಕೊಡ್ತಾರೆ. ಇಲ್ಲಿ ಸಾಧಾರಣ ಒಂದು 10-13 ವರ್ಷದಿಂದ ನಮ್ಮ ಪಂಚಾಯತಿಯಲ್ಲೆಲ್ಲ ಈ ಪರ್ಮಿಷನ್ ಲೆಟ್ರ್ ಕೊಡ್ತಾಯಿದ್ರು. ಏನೂ ಪ್ರಾಬ್ಲಮ್ ಆಗಲಿಲ್ಲ, ಇನ್ನೂ ತನಕ ಏನೂ ಪ್ರಾಬ್ಲಮ್ ಆಗಲಿಲ್ಲ. ಇದು ನೋಡಿ, ಇದು ರೆಡ್ ಸ್ನೇಪರ್,
ಇದು ಅಂದರೆ
ರೆಡ್ ಸ್ನ್ಯಾಪರ್ ಅಂದ್ರೆ ಇಲ್ಲ ನಾವು ಕೆಂಬೇರಿ ಅಂತ ಹೇಳ್ತೇವೆ.
ಕೆಂಬೇರಿ ಹೇಳ್ತಾರೆ.
ಬಹಳಷ್ಟು ಇದಕ್ಕೆ ಇದಿದೆ, ಬೇಡಿಕೆ ಇದೆ.
ಒಳ್ಳೆ ಬೇಡಿಕೆ ಉಂಟು. ಕೆಜಿಗೆ ಒಂದು 400ರಿಂದ 500 ತನಕ ಇದೆ.
ಒಂದು ಫ್ರೈ ಕೂಡ ಒಂದು 300-400 ರೂಪಾಯಿ ಒಂದು ಈ ಸಣ್ಣ ಒಂದು ಮೀನಿಗೆ ಕೂಡ ರೇಟ್ ಮಾಡ್ತಾರೆ ರೆಸ್ಟೋರೆಂಟ್ಗಳಲ್ಲಿ.
ಇದು ಲಾಸ್ಟ್ ಆಗೋದ್ರೊಳಗೆ ನಮ್ಮ ಜೂನ್ ಜುಲೈಯಲ್ಲಿ ನಮಗೆ ಇದು 1 ಕೆಜಿ ತನಕ ಬರ್ತವೆ.
ಬಹಳಷ್ಟು ಬೇಡಿಕೆ. ಒಂದು ಇದೀಗ ಎಷ್ಟು ಗ್ರಾಮ್ ಇದೆ?
ಇದು ಒಂದು 150 ಗ್ರಾಮ್ ಉಂಟು, 150-200 ಗ್ರಾಮ್ ಉಂಟು.
150 ಗ್ರಾಮ್ ಇದೆ. ಜೂನ್ ಜುಲೈಯಲ್ಲಿ ಅದು ಬೆಳೆದು ಪಂಜರದಲ್ಲಿ ಬೆಳೆದು 1.5ರಿಂದ 2 ಕೆಜಿ ಬರುತ್ತೆ.
2 ಕೆಜಿ ತನಕ, 1.5ರಿಂದ 2 ಕೆಜಿ ಮಾಡ್ಬೋದು.
ಮಾರುಕಟ್ಟೆ ಮೌಲ್ಯ ಹೇಗಿದೆ?
ಇದು 400 ಸಿಗ್ತದೆ, 400 450 ರೂಪಾಯಿ.
400 ನೋಡಿ, 2 ಕೆಜಿ ಅಂದ್ರೆ 800 ರೂಪಾಯಿ ಒಂದು ಮೀನಿಂದ ಲಾಭ.
ಇದು ರೆಡ್ ಸ್ನೇಪರ್, ಇದು ರೆಡ್ ಸ್ನೇಪರ್,
ಅದೇ ಎಲ್ಲ ರೆಡ್ ಸ್ನ್ಯಾಪರ್ ನೋಡಿ. ಓಕೆ,
ಇದು ಕೂಡ ಸಣ್ಣ ಸೈಜ್ ರೆಡ್ ಸ್ನೇಪರ್.
ಎಲ್ಲ ಸಣ್ಣ ಸಣ್ಣ ಮೀನು. ಈ ಎಡಮಾವಿನ ಹೊಳೆಯಲ್ಲಿ ಒಳ್ಳೆ ಒಳ್ಳೆ ವೆರೈಟಿ ವೆರೈಟಿ.
ಇದು ಒಂದು ಸಮುದ್ರದಲ್ಲಿ ಸಿಗುವಂತ ಮೀನು. ಇದು ಸಮುದ್ರ ಹತ್ರ ಇರುವುದರಿಂದ ಸಮುದ್ರ ಹೊಳೆಗೂ ಕೂಡ ಬರ್ತವೆ ಈ ತರ ಮೀನು.
ಹ್ಞೂ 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 ಬರ್ತದೆ. ಅದು ಒಳ್ಳೆ ಇದು ರೇಟ್ ಉಂಟಾ?
ಇದು ಏರಿ, ಬಿಳಿ ಏರಿ ಅಂತ, ಬಿಳಿ ಏರಿ ಅಂತಾರೆ ಇದಕ್ಕೆ.
ವೈಟ್ ಏರಿ, ಬಿಳಿ ಏರಿ, ವೈಟ್ ಏರಿ.
ಇದು ರೇಟ್ ಎಲ್ಲ ಇದು ರೆಡ್ ಸ್ನೇಪರ್ ಉಂಟಲ್ಲ, ಅದೇ ಸೇಮ್ ರೇಟ್.
ಸರ್, ಇದು ಈ ಒಂದೊಂದು ಕೆಜಿಗೆ ಎಷ್ಟು ಖರ್ಚು ಬೀಳ್ತದೆ?
ಇದು 1 ಕೆಜಿಗೆ ಸಾಧಾರಣ ಒಂದು ಪಂಜರ ರೆಡಿ ಮಾಡಲಿಕ್ಕೆ ನಾವೇ ರೆಡಿ ಮಾಡೋದಾದ್ರೆ ಇಲ್ಲೇ ಒಂದು 40ರಿಂದ 45 50 ಸಾವಿರದ ಒಳಗಡೆ ಮಾಡ್ಬೋದು.
ಹ್ಞೂ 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 ಹಾಂ ಹಾಂ. ಅಂದರೆ ಇದು ಈ ಕೆಳಗಡೆವರೆಗೂ ನೆಟ್ಟಿದೆ ಅಲ್ಲ ಸರ್?
ನೆಟ್ಟಿದೆ, ಫುಲ್ ನೆಟ್ಟಿದೆ. ಇದು ಕೆಳಗಡೆ 6 ಫೀಟ್ ಹೈಟ್ ಇದೆ.
ಹಾಂ ಹಾಂ
ನೀರಿನ ಇಲ್ಲಿಂದ ಕೆಳಗಡೆ, ಈ ರಾಡಿಂದ ಕೆಳಗಡೆ 6 ಫೀಟ್ ಇದೆ.
ಹಾಂ, ಅಷ್ಟು ಆಳ ಇದೆ.
ಉಂಟು, ಆಳ 6 ಫೀಟ್ ಉಂಟು.
ಹಾಂ ಹಾಂ.
ಪಂಜರದ ಮೀನು ಅಟ್ಯಾಕ್ ಮಾಡಬಾರ್ದಂತ ಡಬಲ್ ಬಲೆ ಹಾಕಿದ್ ನೋಡಿ.
ಇಲ್ಲ, ಬಲೆ ಇರೋದ್ರಿಂದ ಸಾಧ್ಯತೆ ಇಲ್ಲ ಸರ್. ರಬ್ಬರ್ ಬಲೆ ಹಾಕಿದ್ದಾರೆ ನೋಡಿ, ಅಟ್ಯಾಕ್ ಮಾಡಬಾರ್ದು.
ಅಂದರೆ ಅದು ಏನೇನೆಲ್ಲ ಬರ್ತದೆ ಅದಕ್ಕೆ ಅಂದರೆ?
ಇದಕ್ಕೆ ಹೊರಗಡೆಯಿಂದ ದೊಡ್ಡ ದೊಡ್ಡ ಜಾತಿ ಮೀನು ಬರ್ತವೆ.
ಹಾಂ ಹಾಂ.
ಅಂದರೆ 5 kg, 8 kg, 15 kg ಥರ, ಆ ಥರ ದೊಡ್ಡ ದೊಡ್ಡ ಜಾತಿ ಮೀನು ಬರ್ತವೆ.
ಈ ಹೊಳೆಯಲ್ಲಿ ಉಂಟಾ 15ಕ್ಕೆ?
ಅದು ಉಂಟು ಉಂಟು, ತುಂಬ ಉಂಟು.
ಯಾವುದವು
ಇದು ರೆಡ್ ಸ್ನ್ಯಾಪರ್ ಉಂಟು, ಈ ಸೀಬಾಸ್
ಅದು? ನಿಮಗೆ ಪಂಜರದೊಳಗೆ ಹೋಗುದಿಲ್ವಾ?
ಅಂದರೆ ಅದಕ್ಕೆ 3 ಲೇಯರ್ ಬಲೆ ಹಾಕ್ಬಿಟ್ಟಿದ್ದಾರೆ.
ಹೋಗುದಿಲ್ಲ, ಬಲೆ ಹಾಕ್ತೀವಲ್ಲ. ಆ ಮೀನು ಒಂದು ವೇಳೆ ಪಂಜರದ ಒಳಗಡೆ ಹೋದ್ರೆ ಹಾ ಸಿಗ್ತವೆ.
ಹಿಡಿಲಿಕ್ಕೆ ಸಿಗುತ್ತ ಅದು?
ಅದು ಬೇರೆ ತರ ನೆಟ್ ಹಾಕಿ ಹಿಡಿಬೇಕಾಗುತ್ತೆ. ಈ ನೆಟ್ಟಲ್ಲೆಲ್ಲ ಸಿಗ್ಲಿಕ್ಕಿಲ್ಲ. ಇದು ಒಂದು ವೇಳೆ ಪಂಜರದ ಒಳಗಡೆ ಅದು ಹೋದ್ರೆ ಈ ಸಣ್ಣ ಮೀನಿನೆಲ್ಲ ತಿಂದು ಹಾಕಿ ಬಿಡ್ತವೆ, ಪೂರ್ತಿ ಖಾಲಿ ಮಾಡಿ ಬಿಡ್ತವೆ
ಹಿಡಿತಾರ? ಓಹೋ ಹೋ,
ಹಾಂ ಹಾಂ
ಆ ತರ.
ಓಕೆ ಓಕೆ, ಆ ಥರ.
ಈ ಇದ್ರಲ್ಲೂ ಕೂಡ ದೊಡ್ಡ ಜಾತಿ ಮೀನು ಇರ್ಲಿಕ್ಕಿಲ್ಲ, ಎಲ್ಲ ಒಂದೇ ಲೆಕ್ಕದ ಸೈಜ್, ಒಂದು 200 ಕಾಲ್ ಕೆಜಿ ಒಳಗಡೆ ಇದ್ದ ಮೀನು ಮಾತ್ರ ನಾವು ಇದ್ರಲ್ಲೇ ಬಿಡ್ತೀವಿ. ಇದು ನೋಡಿ ಇವಾಗ ಬಿಡ್ತಾ ಇದೀವಿ.
ಹಾಂ ಹಾಂ
ಅದ್ರ ಜೊತೆಲಿ ರೆಡ್ ಸ್ನೇಪರ್
ಓ, ಈಗ ರೆಡ್ ಅಲ್ಲೇ ಯಾವ್ದು ಬಿಟ್ರಿ?
ಅಲ್ಲೇ ಬರ್ಗಿ ಮೀನು ಮಾತ್ರ ಬಿಟ್ಟಿದ್ದು.
ಹಾಂ ಹಾಂ,
ಇದ್ರೊಳಗಡೆ ನಾವು ರೆಡ್ ಸ್ನ್ಯಾಪರ್ ಅವೆಲ್ಲ ಇದ್ರೊಳಗಡೆ ಬಿಡ್ತೇವೆ.
ನೋಡಿ, ರೆಡ್ ಸ್ನ್ಯಾಪರ್ಗಂತೆ ಕೆಂಬೇರಿಗಂತೆಲ್ಲ ಬೇರೆ.
ಹಾ, ಇದು ಭಾರಿ ಡೇಂಜರಸ್ ಮೀನು ಇದು.
ಓ, ಇದು ಡೇಂಜರಸ್ ಅಂತೆ ನೋಡಿ
ಹಾಂ ಹಾಂ
ಹಾ, ಇದು ಇದ್ರೊಳಗಡೆ ಬಿಡ್ಲಿಕ್ಕಿಲ್ಲ.
ಬರ್ಗಿ. ಓ
ಹಾಂ.
ಇದು ಒಳಗಡೆ ಬಿಟ್ಟಿದ್ರೆ ಅದು ಫುಡ್ ತಿನ್ಲಿಕ್ಕೆ ಕೊಡೋದಿಲ್ಲ ಈ ಮೀನು.
ಯಾಕೆ ಸರ್ ಅದು?
ಓಹೋ, ರೆಡ್ ಸ್ನ್ಯಾಪರೇ ಕಾಟ ಕೊಡ್ತಿದಂತೆ ಒಂಥರ.
ಈ ಮೀನು ಹಾ ಕಾಟ ಕೊಡ್ತೇವೆ. ಮತ್ತೆ ಈ ಮೀನು ರೆಡ್ ಸ್ನ್ಯಾಪರ್ಗಳಿಗೆಲ್ಲ ಹೆಟ್ಟಿದ್ರೆ, ಚುಚ್ಚಿದ್ರೆ ಆ
ಹಾಂ ಹಾಂ ಹಾಂ,
ಇನ್ನು ನಮಗೇನು ಆಗೋದಿಲ್ಲಲ್ಲ, ಮನುಷ್ಯರಿಗೇನು ಆಗೋದಿಲ್ಲಲ್ಲ?
ಇಲ್ಲ
ಮನ್ಸರಿಗೆ ಆಗತ್ತೆ.
ಹಾಂ ಹಾಂ ಹಾಂ.
ಮನ್ಸರಿಗೆ ಇದು ಸಿಕ್ಕಾಪಟ್ಟೆ ಸೆರ್ಕಿ ಬರುತ್ತೆ
ಇದು ಚುಚ್ಚಿ.
ಅಲ್ಲ,
ಚುಚ್ಚಿದ್ರೆ.
ಹಾಂ
ಚುಚ್ಚಬಾರ್ದು, ನಂಗೆ ಇಲ್ಲಿ ಚುಚ್ಚಿತ್ತು ಸ್ವಲ್ಪ ಇದಾಗ್ತಿತ್ತು.
ಹಾಂ ಹಾಂ ಹಾಂ. ಇದು ಚುಚ್ಚಿದ್ರೆ ಭಾರಿ ಡೇಂಜರ್
ತಿಂತಾರಲ್ಲ.
ತಿಂತಾರೆ ತಿಂತಾರೆ,
ಅಲ್ಲ?
ಓ, ಮುಳ್ಳು ವಿಷಕಾರಿ, ಬಟ್ ಮೀನು ಮಾಂಸ ಮಾತ್ರ ತುಂಬಾ ರುಚಿ.
ಏನು ಪ್ರಾಬ್ಲಮ್, ತಿಂತಾರೆ. ಒಳ್ಳೆ ಟೇಸ್ಟ್, ಒಳ್ಳೆ ಟೇಸ್ಟ್ ಮೀನು. ಹಾ, ಒಳ್ಳೆ ಟೇಸ್ಟ್ ಉಂಟು ಮೀನು, ಒಳ್ಳೆ ಟೇಸ್ಟ್ ಉಂಟು. ಇದು ಹೆಟ್ಟಬಾರ್ದು, ಹೆಟ್ಟಿದ್ರೆ ಸ್ವಲ್ಪ ಸೆರ್ಕಿ ಬರ್ತದೆ ಕೈಗೆಲ್ಲ.
ಹಾಂ ಹಾಂ ಹಾಂ
ಓಕೆ ಓಕೆ ಓಕೆ.
ಇದು ಮತ್ತೆ ಬೇರೆ ಜಾತಿ ಮೀನು ಜೊತೆಯಲ್ಲಿ ಹಾಕ್ಲಿಕ್ಕಿಲ್ಲ.
ಹಾಂ
ಈ ಮೀನನ್ನು ನಾವು ಈಗ ರೆಡ್ ಸ್ನ್ಯಾಪರ್ ಜೊತೆಯಲ್ಲಿ ಬಿಡ್ಲಿಕ್ಕಿಲ್ಲ. ಇದು ಒಂದು ಆಪ ಬಲೆ ಉಂಟು, ಆ ಆಪ ಬಲೆಯಲ್ಲಿ ಖಾಲಿ ರೆಡ್ ಸ್ನ್ಯಾಪರ್ ಮಾತ್ರ. ಇದನ್ನು ನಾವು ಆ ಕಡೆ ಹಾಕ್ತಿದ್ದೀವಿ. ಇಲ್ಲಿ ನೋಡಿ,
ಓಹೋ,
ಹಾಂ
ಅಲ್ಲಿ ಮಾತ್ರ ಆ ಥರ ಜಾತಿ ಮೀನು ಪೂರ್ತಿ ಅಲ್ಲಿ ಉಂಟು.
ಹಾಂ
ಇದೆಲ್ಲ ರೆಡ್ ಸ್ನ್ಯಾಪರ್ ನೋಡಿ, ಬೇರೆ ಜಾಗ.
ರೆಡ್ ಸ್ನ್ಯಾಪರಿಗೆ ಬೇರೆ ಜಾಗ. ಅದು ಭಾರಿ ಸಾಫ್ಟ್ ಅಂತೆ ಅದು.
ಈಗ ನೋಡಿ, ಇದೆಲ್ಲ ರೆಡ್ ಸ್ನ್ಯಾಪರ್.
ಅದು ಬಣ್ಣ ಹೆಂಗಿತ್ತು ಅದು ಅಷ್ಟೇ, ಇದು ನೋಡ್ಲಿಕ್ಕೆ ಚಂದ.
ಇದು ಕೂಡ ಇದು ಮುರಿ ಮೀನು, ಇದು ತೊಂದರೆ ಇಲ್ಲ ಅದರ ಜೊತೆಯಲ್ಲಿ.
ಹಾಂ
ಇದೆಲ್ಲ ಭಾರಿ ಡೇಂಜರಸ್ ಮೀನು.
ಹಾಂ ಹಾಂ. ಇದು ಅದೇ ವಿಷಕಾರಿ ಸ್ವಲ್ಪ.
ಹಾಂ, ಅದು ಅದ್ರ ಜೊತೆ ಹಾಕ್ಲಿಕ್ಕಿಲ್ಲ.
ಚಾಂಡಿ ಬಿಡ್ಬೋದಾ ರೆಡ್ ಸ್ನ್ಯಾಪರ್?
ಅಲ್ಲಿ ಅದರಲ್ಲಿ ಹಾಕುವ ಅಲ್ಲಿ.
ಈಗ ಒಂದು ಪುತ್ತೂರು, ಸುಳ್ಯ ಅಥವಾ ಬೇರೆ ಪ್ರದೇಶದಲ್ಲಿದ್ದಾರೆ, ಅವರು ಕೂಡ ಈ ಕೃಷಿಯನ್ನು ಮಾಡ್ಬೋದಾ?
ಹಾಂ, ಮಾಡ್ಬೋದು ಸರ್, ಸಿಹಿ ನೀರಲ್ಲಿ ಮಾಡ್ಬೋದು ಸರ್. ಏನಂದರೆ ಹರಿಯುವ ನೀರಲ್ಲಿ ಮಾಡೋದಾದರೆ ಉತ್ತಮ. ಇಲ್ಲ ಅಂದರೆ ನೀವು ತಡೆ ಇರೋ ನೀರು, ಇದು ಪಾಂಡ್ ಉಂಟಲ್ಲ, ಪಾಂಡಲ್ಲಿ ಅಲ್ಲಿ ಮಾಡೋದಾದರೆ ಒಂದು ಎಕರೆಗೆ ಇಂತಿಷ್ಟೇ ಮರಿ ಬಿಡಬೇಕು ಅಂತ ಇದೆ.
ಹ್ಞೂ.
ಆ ಥರನೇ ಬಿಡೋದಾದ್ರೆ ಮಾತ್ರ ಪಾಂಡಲ್ಲಿ ಮಾಡ್ಬೋದು. ಇಲ್ಲ ಅದಕ್ಕಿಂತ ಜಾಸ್ತಿ ಬಿಟ್ಟರೆ ನೀವು ಆಕ್ಸಿಜನ್ ಅದನ್ನೆಲ್ಲ ಸ್ವಲ್ಪ ಇಟ್ಟು ಮಾಡಬೇಕಾಗುತ್ತೆ.
ಹಾಂ ಹಾಂ.
ಅಂದರೆ ಕೆರೆ ಇದ್ದರೆ ಕೆರೆಯಲ್ಲಿಯೂ ಕೂಡ ಮಾಡ್ಬೋದು.
ಕೆರೆ ಎದುರು ಮಾಡ್ಬೋದು. ಈಗ ಸರ್ಕ್ಯುಲೇಷನ್ ನೀರು, ಈಗ ನೀರು ಹೋಗ್ತಾ ಇರುತ್ತೆ ಬರ್ತಾ ಇರುತ್ತೆ,
ಈಗ ಕೆರೆಯಲ್ಲಿ ಯಾವುದೇ ರೀತಿ ನೀರಿನ ಚಲನೆ ಇರುವುದಿಲ್ಲ, ನಿಂತ ನೀರಿರ್ತದೆ.
ಚಲನೆ ಇರುವುದಿಲ್ಲ. ಆವಾಗ ಅದಕ್ಕೆ ಎಷ್ಟು ಬಿಡಬೇಕು ಅಷ್ಟೇ ಮರಿಯನ್ನು ಬಿಟ್ಟರೆ ಒಂದು ಎಕರೆಗೆ 4,000 ರಿಂದ 5,000 ಮರಿಯನ್ನು ಬಿಟ್ಟರೆ ಮಾತ್ರ ಅದು ಸಕ್ಸಸ್ ಮಾಡ್ಬೋದು. ಅದಕ್ಕಿಂತ ಹೆವಿಯಾಗಿ ಬಿಟ್ಟರೆ ಅದಕ್ಕೆ ಆಕ್ಸಿಜನ್ ಪ್ರಾಬ್ಲಮ್ ಆಗುತ್ತೆ. ಆ ಕಾರಣದಿಂದ ನೀವು ಆಕ್ಸಿಜನ್ ಎಕ್ಸ್ಟ್ರಾ ಕೊಡಬೇಕಾಗುತ್ತೆ.
ಹ್ಮ್ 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 ಹ್ಮ್.
ಎಕ್ಸ್ಟ್ರಾ ಕೊಟ್ಟರೆ ನೀವು 5, 10 ಆ ಥರ ಬಿಡ್ಬೋದು.
ಅಲ್ಲ, ಈಗ ಇದು ಉಪ್ಪಿನ ನೀರಿನ ಇರುವಂಥ ಅಂಶ ಅಲ್ವಾ ಇದು?
ಇದು ಉಪ್ಪು ನೀರಲ್ಲಿ, ಇದು ಸರ್ಕ್ಯುಲೇಷನ್ ವಾಟರ್, ಅದು ಹೋಗ್ತಾ ಇರುತ್ತೆ ಬರ್ತಾ ಇರುತ್ತೆ.
ಓಕೆ.
ಇದು
ಈಗ ಬೇರೆ ಪ್ರದೇಶದಲ್ಲಿ ಉಪ್ಪು ನೀರು ಅಲ್ಲ, ಅದು ಸಿಹಿ ನೀರು ಇರ್ತದೆ.
ಸಿಹಿ ನೀರಲ್ಲಿ ಮಾಡ್ಬೋದು, ತೊಂದರೆ ಇಲ್ಲ.
ಈಗ ಎಡಮಾವಿನ ಹೊಳೆ ನೀರು, ಈ ಹಿನ್ನೀರು, ಇದು ಉಪ್ಪು ನೀರ ಸಪ್ಪೆ ನೀರ ಹೇಗೆ, ಯಾವ ರೀತಿ?
ಇದು ಎನಿ ಟೈಮ್ ಸಪ್ಪೆ ನೀರು, ಉಪ್ಪು ನೀರು. ಮಳೆಗಾಲದಲ್ಲಿ ಮಾತ್ರ ಚಪ್ಪೆ ನೀರಾಗುತ್ತೆ ಸ್ವಲ್ಪ.
ಉಪ್ಪು ನೀರ. ಈಗ
ಒಂದು
ಈಗ
ನೀವು ಬೆಳೆದಿರುವುದು ಉಪ್ಪು ನೀರಿನ ವಾತಾವರಣ.
ಎರಡು ತಿಂಗಳು ಉಪ್ಪು ನೀರು ವಾತಾವರಣದಲ್ಲಿ. ಇದು ಈ ನಿಮ್ಮ ಮಳೆಗಾಲಕ್ಕೂ ಕೂಡ ಟಚ್ ಆಗುತ್ತೆ, ಏನು ಪ್ರಾಬ್ಲಮ್ ಆಗೋದಿಲ್ಲ.
ಓಕೆ ಓಕೆ.
ಈ ಮೀನು
ಅಲ್ಲ, ಈ
ಅಂದರೆ ಲವಣಾಂಶಗಳು ಕೂಡ ಇದರಲ್ಲಿ.
ಏನು ಪ್ರಾಬ್ಲಮ್ ಆಗೋದಿಲ್ಲ. ಇದು ಈ ಹೊಳೆಯಲ್ಲಿರೋ ಮೀನು ಎಲ್ಲ ಮೀನು ಚಪ್ಪೆ ನೀರು ಬಂದರೂ ಅದನ್ನು ಸೆಟ್ ಆಗುತ್ತದೆ, ಏನು ಪ್ರಾಬ್ಲಮ್ ಆಗೋದಿಲ್ಲ.
ಹ್ಮ್ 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 ಹ್ಮ್.